ಜ್ಯಾಮಿತಿ ರೇಖಾಚಿತ್ರಗಳು, ಇದಕ್ಕೆ ಜಿಯೋಮೆಟ್ರಿಕ್ ಡೈಗ್ರಾಮ್ ಅಂತ ಕರೀತಾರೆ. ಈ ಒಂದು ಸ್ತಂಭ ರೇಖಾ ಹಾಗೂ ಪೈ ರೇಖಾಚಿತ್ರಗಳ ಜ್ಯಾಮಿತಿಯು ರೇಖಾಚಿತ್ರಗಳಲ್ಲಿ ಕಂಡುಬರುತ್ತದೆ. ಈ ಸ್ತಂಭ ರೇಖಾಚಿತ್ರದಲ್ಲಿ ಮೂರು ವಿಧಗಳಿವೆ. ಅವುಗಳೆಂದರೆ ಸರಳ ಸ್ತಂಭ ರೇಖಾಚಿತ್ರ, ಬಹುಸ್ತಂಭ ರೇಖಾಚಿತ್ರ ಹಾಗೂ ಸಂಘಟಕ ಸ್ತಂಭ ರೇಖಾಚಿತ್ರಗಳು. ಅದರಲ್ಲಿ ಫಸ್ಟ್ ಒನ್ ಸ್ತಂಭ ರೇಖಾಚಿತ್ರ ಅಥವಾ ಬಾರ್ ಡೈಗ್ರಾಮ್ ಅಂತ ಕರೀತಾರೆ. ಈ ಸ್ತಂಭ ರೇಖಾಚಿತ್ರವು ಸಿಂಪಲ್ ಬಾರ್ ಡೈಗ್ರಾಮ್. ಈ ಸ್ತಂಭ ರೇಖಾಚಿತ್ರವು ದತ್ತಾಂಶಗಳ ಪ್ರತಿ ವರ್ಗಕ್ಕೆ ಸಮಾನ ಉದ್ದ ಮತ್ತು ಅಗಲವಾಗಿರುವ ಆಯತಾಕಾರದ ಸ್ತಂಭ ಗುಂಪುಗಳನ್ನು ಒಳಗೊಂಡಿರುತ್ತದೆ. ಈ ಸ್ತಂಭ ಎತ್ತರ ಅಥವಾ ಉದ್ದ ದತ್ತಾಂಶದ ಗಾತ್ರವನ್ನು ತಿಳಿಸುತ್ತದೆ. ಈ ಸ್ತಂಭದ ಕೆಳತುದಿ ಅಡಿಯನ್ನು ಬುಡವನ್ನು ಅಥವಾ ಸ್ಪರ್ಶಿಸುವುದರಿಂದ ಸ್ತಂಭದ ಎತ್ತರ ಶೂನ್ಯದಿಂದ ಶುರುವಾಗಿ ಸ್ತಂಭದ ರೇಖಾಚಿತ್ರವೊಂದನ್ನು ಸ್ತಂಭದ ಸಾಪೇಕ್ಷ ಎನ್ನುವರು. ನೋಟದಿಂದಲೇ ಹೋಲಿಕೆ ಮಾಡಬಹುದು ಮತ್ತು ದತ್ತಾಂಶಗಳಿಗನುಸಾರ ಅವುಗಳನ್ನು ತ್ವರಿತವಾಗಿ ಗ್ರಹಿಸುವುದು. ಇಲ್ಲಿ ದತ್ತಾಂಶಗಳ ಆವೃತ್ತಿ ಸಹಿತ ವಿಭಾಗಿಸಬಹುದು ಅಥವಾ ಆವೃತ್ತಿ ರಹಿತ ವಿಭಾಗಿಸಬಹುದು. ಆವೃತ್ತಿ ರಹಿತ ವಿಧದ ತಂತ್ರಗಳಲ್ಲಿ ವಿವಿಧ ಕಾಲಾವಧಿ ಅಥವಾ ವಿವಿಧ ರಾಜ್ಯಗಳ ಉತ್ಪಾದನೆ, ಇಳುವರಿ, ಜನಸಂಖ್ಯೆ ಮುಂತಾದವುಗಳು ನಿರ್ದಿಷ್ಟ ಲಕ್ಷಣಗಳನ್ನು ಗಮನಿಸಲಾಗುತ್ತದೆ. ರೇಖಾಚಿತ್ರವನ್ನು ರಚಿಸಲು ಆ ಲಕ್ಷಣದ ಮೌಲ್ಯಗಳಿಗನುಸಾರವಾಗಿ ಅವುಗಳನ್ನು ಎತ್ತರ ಕ್ರಮವಾಗಿ ರಚಿಸಲಾಗುತ್ತದೆ. ಗುಣಲಕ್ಷಣದ ಮೌಲ್ಯಗಳು ಮಾಪನ ಮಾಡಿ ಅಥವಾ ಎಣಿಸಿದಾಗ ಪ್ರತಿ ಮೌಲ್ಯದ ಗುರುತನ್ನು ಉಳಿಸಿಕೊಳ್ಳುತ್ತವೆ. ಇದನ್ನು ನಿಮಗೆ ಒಂದು ರೇಖಾಚಿತ್ರದ ಮುಖಾಂತರ 4.1 ಸ್ತಂಭ ರೇಖಾಚಿತ್ರದ ಒಂದು ಉದಾಹರಣೆ ತಮಗೆ ವಿವರಣೆ ಕೊಡ್ತಕ್ಕಂಥದ್ದು.
ಅದೇ ರೀತಿ ಇಲ್ಲಿ ನೋಡಿ, ವಿವಿಧ ರೀತಿಯ ದತ್ತಾಂಶಗಳಿಗೆ ವಿವಿಧ ರೀತಿಯ ರೇಖಾಚಿತ್ರಗಳ ನಿರೂಪಣೆ ಅಗತ್ಯವಿರುತ್ತದೆ. ಸ್ತಂಭ ರೇಖಾಚಿತ್ರವು ಆವೃತ್ತಿ ಮತ್ತು ಆವೃತ್ತಿ ರಹಿತ ವಿಧದ ಚಲಕಗಳಿಗೆ ಮತ್ತು ಗುಣಲಕ್ಷಣಗಳೆರಡಕ್ಕೂ ಸೂಕ್ತವಾಗಿ ಪೂರ್ಣಾಂಕ ಚಲಕಗಳಾದ ಕುಟುಂಬದ ಗಾತ್ರ, ದಾಳದ ಮೇಲಿನ ಚುಕ್ಕೆಗಳು, ಪರೀಕ್ಷೆಯೊಂದರಲ್ಲಿ ಶ್ರೇಣಿಗಳು ಮುಂತಾದವುಗಳನ್ನು ಹಾಗೂ ಗುಣಗಳಾದ ಲಿಂಗ, ಧರ್ಮ, ಜಾತಿ, ದೇಶ ಮುಂತಾದವುಗಳನ್ನು ಸ್ತಂಭ ರೇಖಾಚಿತ್ರದಲ್ಲಿ ನಿರೂಪಿಸಬಹುದು. ಸ್ತಂಭ ರೇಖಾಚಿತ್ರದ ಆವೃತ್ತಿ ರಹಿತ ದತ್ತಾಂಶಗಳಾದ ಆದಾಯ, ವೆಚ್ಚ, ಸಂಕ್ಷಿಪ್ತ ಚಿತ್ರಣ, ಹಲವು ವರ್ಷಗಳ ರಫ್ತು ಆಮದು ಮುಂತಾದವುಗಳನ್ನು ನಿರೂಪಣೆಗೆ ಹೆಚ್ಚು ಅನುಕೂಲವಾಗ್ತಕ್ಕಂಥದ್ದು. ಇಲ್ಲಿ ಈ ಒಂದು ಸ್ತಂಭ ರೇಖಾಚಿತ್ರ ಶಿಕ್ಷಣಕ್ಕೆ ಇಲ್ಲಿ ಒಂದು ವರ್ಗದ ಕೇರಳ ಸಾಕ್ಷರತಾ, ಮತ್ತೊಂದು ವರ್ಗವು ಪಶ್ಚಿಮ ಬಂಗಾಳದ ಸಾಕ್ಷರತಾ. ಉದ್ದವಾದ ಸ್ತಂಭವನ್ನು ಹೊಂದಿದೆ. ಪಟ್ಟಿ ಮಾಡಿದ ಲಕ್ಷಣಗಳನ್ನು ಹೆಚ್ಚು ಹೊಂದಿರಬಹುದು. ಇಲ್ಲಿ ಸ್ತಂಭಗಳನ್ನು ಕಂಬಗಳೆಂದು ಕೂಡ ಕರೆಯುತ್ತೇವೆ. ಸಾಮಾನ್ಯವಾಗಿ ಕಾಲಶ್ರೇಣಿ ದತ್ತಾಂಶಗಳನ್ನು ಉಪಯೋಗಿಸುತ್ತೇವೆ. ಇಲ್ಲಿ 2080 2000ವರೆಗಿನ ಉತ್ಪಾದಿಸಲ್ಪಟ್ಟ ಆಹಾರ ಧಾನ್ಯಗಳ ದಶಕಗಳಲ್ಲಿ ಬದಲಾವಣೆಯಾದ ಕೆಲಸಗಾರರು ಭಾಗವಹಿಸುವಿಕೆ ದರ, ಕಾರ್ಮಿಕರ ಭಾಗವಹಿಸುವಿಕೆ ದರ, ಹಲವು ವರ್ಷಗಳಲ್ಲಿ ನೋಂದಣಿ ಮಾಡಿದ ಉದ್ಯೋಗಿಗಳು ಸಾಕ್ಷರತಾ ದರ ಇತ್ಯಾದಿಗಳನ್ನು ನಾವು 4.2 ಚಿತ್ರದಲ್ಲಿ ಇಲ್ಲಿ ಈ ಸ್ತಂಭ ರೇಖಾಚಿತ್ರದ ವಿವಿಧ ಬಗೆಯ ಬಹುಸ್ತಂಭ ರೇಖಾಚಿತ್ರಗಳು ಹಾಗೂ ಘಟಕ ಸ್ತಂಭ ರೇಖಾಚಿತ್ರಗಳನ್ನು ಹೊಂದಿದೆ. ಇದು ಒಂದು ಈ ಸ್ತಂಭ ಚಿತ್ರ ಉತ್ತಮವಾಗಿ ಕಾಣುತ್ತದೆ. ಇಲ್ಲಿ ಹೇಳ್ತೀನಿ ನೋಡಿ ಸ್ವಲ್ಪ. ಇದು ಸ್ತಂಭ ರೇಖಾಚಿತ್ರ ಒಂದು ಉದಾಹರಣೆ ಕೊಟ್ಟಿರ್ತಕ್ಕಂಥದ್ದು.
ಕೇರಳದ ಇಲ್ಲಿ 9 ಅಂತಕ್ಕಂಥದ್ದು ಸೀಮಂತ ಕೆಲಸಗಾರರು, 32 ಅಂತಕ್ಕಂಥದ್ದು ಮುಖ್ಯ ಕೆಲಸಗಾರರು, 62 ಕೆಲಸ ಮಾಡದವರು. ಈ ಒಂದು ಸ್ತಂಭ ರೇಖಾಚಿತ್ರ ನಮಗೆ ಒಂದು ಇದರಿಂದ ಆಯ್ಕೆ ಮಾಡ್ಕೊಂಡು ಮೇಲ್ಗಡೆ ಹೇಳಿರ್ತಕ್ಕಂಥ ಕ್ಲಾಸಲ್ಲಿ ಕೋಷ್ಟಕ, ಕೋಷ್ಟಕದ ಭಾಗಗಳು, ಕೋಷ್ಟೀಕರಣ ಅಲ್ಲಿಂದ ಆಯ್ಕೆ ಮಾಡಿಕೊಂಡು ಈ ಸ್ತಂಭ ರೇಖಾಚಿತ್ರವನ್ನು ತಮಗೆ ಹೇಳಿರ್ತಕ್ಕಂಥದ್ದು. ಈಗ ಇಲ್ಲಿ ಕೋಷ್ಟಕ 4.6 ಒಂದು ಸ್ತಂಭ ರೇಖಾಚಿತ್ರ, ಭಾರತದ ಪ್ರಮುಖ ರಾಜ್ಯಗಳ ಸಾಕ್ಷರತಾ ದರ. ಇಲ್ಲಿ ನೋಡಿ, ಭಾರತ ಪ್ರಮುಖ ರಾಜ್ಯಗಳ ಲಿಸ್ಟ್ ಇದೆ ಈ ಕಡೆ. ಈ ಕಡೆ 2001ರಲ್ಲಿ ಮತ್ತು 2011ರಲ್ಲಿ ಈ ರಾಜ್ಯಗಳ ಹೆಸರುಗಳು ನೋಡಿ. ಅದರಲ್ಲಿ ಪುರುಷರ ಸಾಕ್ಷರತಾ ದರ 2001ರಲ್ಲಿ, ಸ್ತ್ರೀಯರ ಸಾಕ್ಷರತಾ ದರ ಅದೇ 10 ವರ್ಷದ ನಂತರ ಪುರುಷರ ಸಾಕ್ಷರತಾ ದರ ಮತ್ತು ಸ್ತ್ರೀಯರ ಸಾಕ್ಷರತಾ ದರ ನೋಡಿ. ಆಂಧ್ರ ಪ್ರದೇಶ್ ಈ ಒಂದು 70.3 ಮತ್ತು ಸ್ತ್ರೀಯರು 50.3. ಅದೇ ರೀತಿ ಆಸಾಮ್ದಲ್ಲಿ ನೋಡಿ, ಮಾತಾಡಿ ಕೇಳೋದು ಎಲ್ಲ.
ಹೊರಗೆ ಹೋಗ್ಯಾರ. ಹಲೋ
ಬಿಹಾರ್
ಹಲೋ ಹಲೋ,
ಪುರುಷರು 59.7, ಸ್ತ್ರೀಯರು 33.1, ಪುರುಷರು 73.4,
ಹೊರಗೆ ಹೋಗ್ಯಾರ್ರಿ ಮೇಡಮ್, ಹೊರಗೆ ಹೋಗ್ಯಾರ್ರಿ. ಫೋನ್ ಹಚ್ಚಿದ್ರಲ್ರಿ, ಹೊರಗೆ ಹೋಗ್ಯಾರ್ರಿ ಅವ್ರು. ಏನು ರೀ?
53.3. ಜಾರ್ಖಂಡ್
ಹಾಂ ಸರಿ.
ಪುರುಷರು 63.3, ಸ್ತ್ರೀಯರು 38.9, ಪುರುಷರು 78.4, ಸ್ತ್ರೀಯರು 56.2. ಈ ರೀತಿ ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ಪುರುಷರು ಮತ್ತು ಮಹಿಳೆಯರು ಸಾಕ್ಷರತೆ ಪಡೆದಿದ್ದಾರೆ ಅಂತಕ್ಕಂಥದ್ದು ಇದು ರಾಜ್ಯವಾರು ಮಾಹಿತಿ ತಮಗೆ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಇದು ತೋರಿಸ್ತಕ್ಕಂಥ ಡಾಟಾ, ಇದು ಪುರುಷರ ಮಾಹಿತಿ 2021ರಲ್ಲಿ. ಅದೇ ರೀತಿ 2001ರಲ್ಲಿ ಈ ಮಹಿಳೆಯರ ಮಾಹಿತಿ. ಅದೇ ರೀತಿಯಾಗಿ 2011ರಲ್ಲಿ ಇದು ಪುರುಷರ ಮಾಹಿತಿ. 2011ರಲ್ಲಿ ಒಂದು ಮಹಿಳೆಯರ ಮಾಹಿತಿ. ಈ ರೀತಿ ಇವುಗಳಿಗೆ ನಾವು ಕೊಟ್ಟಿರ್ತಕ್ಕಂಥ ಡಾಟಾಗಳ ಬೇಸ್ ಮೇಲೆ ಈ ಡಾಟಾಗಳು ಹೆಚ್ಚು ಕಡಿಮೆ ಇವೆ. ಈ ಬೇಸ್ ಮೇಲೆ ನಾವು ಇಲ್ಲಿ ಒಂದು ಸ್ತಂಭ ರೇಖಾಚಿತ್ರವನ್ನು ರಚಿಸ್ತಕ್ಕಂಥದ್ದು. ಈ ಸ್ತಂಭ ರೇಖಾಚಿತ್ರದಲ್ಲಿ ನೋಡಿ, ಈ ಅಗಲು ಮತ್ತು ಉದ್ದು ಈ ಎರಡು ಅಂತರಗಳನ್ನು ನಾವು ಒಂದೇ ಸಮಾನಾಂತರ ಉದ್ದ ಮತ್ತು ಒಂದೇ ಸಮಾನಾಂತರ ಅಗಲವನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಇದರಲ್ಲಿ ಸಾಕ್ಷರತಾ ದರ 7 ವರ್ಷ ಮತ್ತು ಮೇಲ್ಪಟ್ಟ ಜನಸಂಖ್ಯೆಗೆ ಸಂಬಂಧಿಸಿರ್ತಕ್ಕಂಥದ್ದು. ಈ ಪ್ರಮುಖ ರಾಜ್ಯಗಳು ಆಂಧ್ರ ಪ್ರದೇಶ್, ಇಲ್ಲಿ ಸಾಕ್ಷರತೆ ದರ 2001ರಲ್ಲಿರ್ತಕ್ಕಂಥ ಒಂದು ಮಾಹಿತಿ. ಈ ಆಂಧ್ರ ಪ್ರದೇಶ 0ಲಿಂದ ನೋಡಿ 0, 10, 20, 30, 40 ಈ ಥರ ಮೇಲ್ಗಡೆ ಹೋಗಿದ್ದು ಒಟ್ಟು ಈ ಆಂಧ್ರ ಪ್ರದೇಶ್ 75.5 ಇರ್ತಕ್ಕಂಥದ್ದು. ಈ ನಿಮಗೆ ತೋರಿಸ್ತಕ್ಕಂಥ ಒಂದು ಇದಕ್ಕೆ ನಾವು ಸ್ತಂಭ ರೇಖಾಚಿತ್ರ ಅಂತ ಕರಿತೀವಿ. ಅದೇ ರೀತಿ ಇದರಲ್ಲಿ ಕರ್ನಾಟಕದಲ್ಲಿ ನೋಡಿ, ಇಲ್ಲಿ 82.9 ಇದೆ. ಈ ಒಂದು ಸ್ತಂಭ ಇದರಲ್ಲಿ ಕೂಡ ಡಾಟಾಗಳಲ್ಲಿ ನೋಡಿ ಕರ್ನಾಟಕ ಎಷ್ಟಿದೆ, ಪುರುಷರು ಜಾಸ್ತಿ ಇದ್ದಾರೆ. ಇಲ್ಲಿ ಈ ಹಾಕ್ತಕ್ಕಂಥ ಬಾರ್ ಅತಿ ಎತ್ತರದನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಇಲ್ಲಿ ತನ ಇಲ್ಲಿ ಬರುತ್ತೆ 82.9. ಇಲ್ಲಿ ಕರ್ನಾಟಕದಲ್ಲಿ ನೋಡಿ 82.9 ಇಲ್ಲಿ ತೊಗೊಂಡಿರ್ತಕ್ಕಂಥದ್ದು. ಹೌದಾ? ಅದೇ ರೀತಿ ಇದಕ್ಕಿಂತ ಜಾಸ್ತಿ ಕೇರಳ ಇದೆ 96. ಕೇರಳ ಎಷ್ಟಿದೆ ಇಲ್ಲಿ ಪುರುಷರದ 2001ರಲ್ಲಿ 96 ಇದೆ. ಈ 96 ಇಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಸಾಕ್ಷರತೆ ಹೊಂದಿರತಕ್ಕಂಥ ಭಾರತ ದೇಶದಲ್ಲಿ ಕೇರಳ ರಾಜ್ಯ. ಹೌದಾ? ಈ ಥರ ಇವುಗಳನ್ನು ಹಾಕ್ತಕ್ಕಂಥದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಸ್ತಂಭ ರೇಖಾಚಿತ್ರ. ಅತ್ಯಂತ ಕಡಿಮೆ ಸಾಕ್ಷರತೆ ಹೊಂದಿರತಕ್ಕಂಥ ನೋಡಿ, ಅತ್ಯಂತ ಕಡಿಮೆ ಸಾಕ್ಷರತೆ ಹೊಂದಿರತಕ್ಕಂಥ ಒಂದು ರಾಜ್ಯ ಬಿಹಾರ್. ಬಿಹಾರದಲ್ಲಿ ನೋಡಿ 73.4% ಇದೆ, ಅತಿ ಕಡಿಮೆ ಸಾಕ್ಷರತೆ ಹೊಂದಿರತಕ್ಕಂಥ ರಾಜ್ಯ. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರತಕ್ಕಂಥ ರಾಜ್ಯ ಕೇರಳ ಆದರೆ ಮತ್ತು ಕಡಿಮೆ ಸಾಕ್ಷರತೆ ಹೊಂದಿರತಕ್ಕಂಥ ರಾಜ್ಯ ಬಿಹಾರ್ ಆಗಿರ್ತಕ್ಕಂಥದ್ದು. ಇದು 2011ರ ಭಾರತ ಮುಖ್ಯ ರಾಜ್ಯಗಳ ಪುರುಷರ ಸಾಕ್ಷರತಾ ದರವನ್ನು ತೋರಿಸ್ತಕ್ಕಂಥ ಸ್ತಂಭ ರೇಖಾಚಿತ್ರ ಆಗಿರ್ತಕ್ಕಂಥದ್ದು. ಈಗ ಒಂದು ಅದರಲ್ಲಿ ಎರಡನೇದು ಬಹುಸ್ತಂಭ ರೇಖಾಚಿತ್ರ. ಬಹು ಅಂತಂದರೆ ಇದು ಹೆಸರು ಹೇಳದ ಹಾಗೆ ಒಂದಕ್ಕಿಂತ ಹೆಚ್ಚು ಸ್ತಂಭ ರೇಖಾಚಿತ್ರಗಳನ್ನು ಹೊಂದಿರತಕ್ಕಂಥದಕ್ಕೆ ನಾವು ಬಹುಸ್ತಂಭ ರೇಖಾಚಿತ್ರ ಅಂತ ಕರಿತೇವೆ. ಇಲ್ಲಿ ಉದಾಹರಣೆಗೆ ನೋಡಿ, ಬಹುಸ್ತಂಭ ರೇಖಾಚಿತ್ರ ಉದಾಹರಣೆಗೆ ಆದಾಯ ಮತ್ತು ವೆಚ್ಚ ಅಥವಾ ಬೇರೆ ಬೇರೆ ವರ್ಷಗಳಲ್ಲಿ ಆಮದು ಹಾಗೂ ರಫ್ತುಗಳ ವಿವಿಧ ತರಗತಿಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳು. ಈ ಆಮದು ಮತ್ತು ರಫ್ತು, ಆಮದು ಅಂತಂದ್ರೆ ತಮಗೆ ಗೊತ್ತಿರಬೇಕು, ನಾವು ವಿದೇಶಗಳಿಂದ ತರಿಸ್ಕೊಳ್ತಕ್ಕಂಥ ಸರಕು ಸೇವೆಗಳಿಗೆ ನಾವು ಆಮದು ಅಂತ ಕರಿತೇವೆ. ಮತ್ತು ರಫ್ತು ಅಂತಂದರೆ ನಮ್ಮ ದೇಶದಿಂದ ಬೇರೆ ರಾಷ್ಟ್ರಕ್ಕೆ ಸರಕುಗಳನ್ನು ಮಾರುವುದು ಅಥವಾ ಪೂರೈಕೆ ಮಾಡುವುದಕ್ಕೆ ನಾವು ರಫ್ತು ಅಂತ ಕರಿತೇವೆ. ಇವುಗಳನ್ನು ವಿವಿಧ ಎರಡು ವಿಷಯಗಳನ್ನು ಒಟ್ಟಾರೆ ನಾವು ಸ್ತಂಭ ರೇಖಾಚಿತ್ರದಲ್ಲಿ ಹಾಕಿದೆವು ಅಂದ್ರೆ ಅದನ್ನು ಸ್ತಂಭ ರೇಖಾಚಿತ್ರ ಅಂತ ಕರಿತೇವೆ. ಇಲ್ಲಿ ನೋಡಿ, ಸ್ತಂಭ ರೇಖಾಚಿತ್ರ, ಇಲ್ಲಿ ಎರಡು ವಿಷಯಗಳನ್ನು ಇರ್ತಕ್ಕಂಥದ್ದು. ಭಾರತದ ಪ್ರಮುಖ ರಾಜ್ಯಗಳು, ಆ ಒಂದು ರಾಜ್ಯದಲ್ಲಿ ಸಂಘಟನಾ ಸ್ತಂಭ ರೇಖಾಚಿತ್ರ, ಸಂಘಟನಾ ಸ್ತಂಭ ಉಪವಿಭಾಗಿತ ಸ್ತಂಭ ರೇಖಾಚಿತ್ರ, ಸಂಘಟನಾ ಸ್ತಂಭ ರೇಖಾಚಿತ್ರ ಅಥವಾ ನಕ್ಷಚಿತ್ರ 4.3ರಲ್ಲಿ ಉಪವಿಭಾಗಿತ ರೇಖಾಚಿತ್ರಗಳೆಂದು ಕರೆಯಲ್ಪಡುತ್ತವೆ. ಇವುಗಳಲ್ಲಿ ವಿವಿಧ ಘಟಕಗಳು, ಭಾಗಗಳ ಗಾತ್ರಗಳು ಹೋಲಿಕೆ ಮಾಡಲು ಬಹಳ ಪ್ರಯೋಜನಕಾರಿಯಾಗಿದೆ. ಹಾಗೂ ಈ ಅವಿಭಾಜ್ಯ ಅಂಗಗಳ ನಡುವಿನ ಸಂಬಂಧಗಳನ್ನು ಮೇಲೂ ಬೆಳಕು ಚೆಲ್ಲುತ್ತೇವೆ. ಉದಾಹರಣೆಗೆ ನೋಡಿ, ವಿವಿಧ ಉತ್ಪನ್ನಗಳ ಮಾರಾಟದಿಂದ ಬಂದ ಆದಾಯ, ಭಾರತದ ಒಂದು ವಿಶಿಷ್ಟ ಕುಟುಂಬಗಳ ಅದರಲ್ಲಿಯೂ ಘಟಕಗಳು ಬಾಡಿಗೆ, ಆಹಾರ, ಬಾಡಿಗೆ, ಔಷಧಿ, ವಿದ್ಯಾಭ್ಯಾಸ, ವಿದ್ಯುತ್ ಶಕ್ತಿ ಮುಂತಾದವುಗಳನ್ನು ಈ ಸ್ವೀಕೃತಿ ಹಾಗೂ ವೆಚ್ಚಗಳ ಆಯವ್ಯಯ ನಮೂನೆ, ಶ್ರಮಶಕ್ತಿ ಘಟಕಗಳು, ಜನಸಂಖ್ಯೆ ಮುಂತಾದವುಗಳನ್ನು ಸಂಘ ಸ್ತಂಭ ಚಿತ್ರಗಳನ್ನು ಸಾಮಾನ್ಯವಾಗಿ ಮಬ್ಬಾಗಿಸಲಾಗುತ್ತದೆ ಹಾಗೂ ಸೂಕ್ಷ್ಮ ಬಣ್ಣಗಳಿಂದ ತುಂಬಲಾಗುತ್ತದೆ. ಇಲ್ಲಿ ನೋಡಿ, ಇದು ಕೂಡ ಈಗ ತಾನೇ ಪುರುಷರ ಜನಸಂಖ್ಯೆಯನ್ನು ತೋರಿಸಿರ್ತಕ್ಕಂಥದ್ದು. ಅದೇ ರೀತಿ ಈ ಒಂದು ಮಹಿಳೆ ಭಾರತದ ಪ್ರಮುಖ ರಾಜ್ಯಗಳು, ಅದರಲ್ಲಿ ಭಾರತ ಪ್ರಮುಖ ರಾಜ್ಯಗಳಲ್ಲಿ ಜನಗಣತಿ ವರ್ಷ 2001 2011ರಲ್ಲಿ ಮಹಿಳಾ ಸಾಕ್ಷರತಾ ದರವನ್ನು ತೋರಿಸ್ತಕ್ಕಂಥ ಒಂದು ಸ್ತಂಭ ರೇಖಾಚಿತ್ರ ಇದು. ಇಲ್ಲಿ ಬಹುಸ್ತಂಭ ರೇಖಾಚಿತ್ರ ಕೋಷ್ಟಕವನ್ನು ತೋರಿಸ್ತಕ್ಕಂಥ, ಬಹುಸ್ತಂಭ ಅಂತಂದರೆ ಎರಡು ಸ್ತಂಭಗಳು, ಈಗ ತಾನೇ ಹೇಳಿದ್ದು ಒಂದು ಸ್ತಂಭ, ಈಗ ಎರಡು ಸ್ತಂಭಗಳ ರೇಖಾಚಿತ್ರಗಳು. ಇಲ್ಲಿ 2001 ಮತ್ತು 2011ರಲ್ಲಿ ಮಹಿಳೆಯರು, ಇಲ್ಲಿ ನೋಡಿ ಆಂಧ್ರ ಪ್ರದೇಶ ಇದೆಯಲ್ಲ, ಆಂಧ್ರ ಪ್ರದೇಶದಲ್ಲಿ ಈ 2001ರಲ್ಲಿ 50% ಇದ್ದಿದ್ದು, ಅದೇ 2011ರಲ್ಲಿ 60% ಆಗಿರ್ತಕ್ಕಂಥ ಸ್ತಂಭ ರೇಖಾಚಿತ್ರ ತಮಗೆ ತೋರಿಸ್ತಕ್ಕಂಥ. ಇದಕ್ಕೆ ಹಾಕ್ತಕ್ಕಂಥದ್ದು ದ್ವಿಸ್ತಂಭ, ಎರಡು ಕಲರ್ಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಅದೇ ರೀತಿ ನೋಡಿ, ಕೇರಳ ಅತಿ ಹೆಚ್ಚು ಅಂದರೆ 2001ರಲ್ಲಿ 90, 85, 2011ರಲ್ಲಿ 90. ಈ ರೀತಿ ಕೇರಳವನ್ನು ಅತಿ ಹೆಚ್ಚು ಸಾಕ್ಷರತೆ ಹೊಂದಿರತಕ್ಕಂಥದ್ದು. ಅದರಲ್ಲಿ ಕರ್ನಾಟಕ ನೋಡಿ, 2011ರಲ್ಲಿ 65 ಇದೆ, 2001ರಲ್ಲಿ ಅದು 55ರಷ್ಟು ಇರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ. ಈ ಸಾಕ್ಷರತೆ ದರ ಈ ಕೇರಳ. ಹೀಗೆ ಎರಡು ಸ್ತಂಭಗಳನ್ನು ಹೊಂದಿರತಕ್ಕಂಥದಕ್ಕೆ ನಾವೇನಂತೀವಿ ಅಂದರೆ ದ್ವಿಸ್ತಂಭ ಸಾಕ್ಷರತೆ ದರ ಅಂತ ಕರಿತೇವೆ. ಇವು ವಿವಿಧ ಒಟ್ಟು ರಾಜ್ಯಗಳನ್ನು ಹೊಂದಿರತಕ್ಕಂಥದ್ದು ನಾವು ನೋಡ್ತೇವೆ. ಅದರಲ್ಲಿ ಅತಿ ಕಡಿಮೆ ಹೊಂದಿರತಕ್ಕಂಥ ಮಹಿಳಾ ಸಾಕ್ಷರತಾ ದರದಲ್ಲಿ ಬಿಹಾರ್ ಇರ್ಬೋದು ಅಥವಾ ರಾಜಸ್ಥಾನ್ ಇರ್ಬೋದು, ಅದೇ ರೀತಿಯಾಗಿ MP Madhya Pradesh, ಹೀಗೆ ಎಲ್ಲ ರಾಜ್ಯಗಳ ಒಂದು ಸಾಕ್ಷರತಾ ದರವನ್ನು ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು ಕೋಷ್ಟಕ 4.7 ನೋಡಿ, ಬಿಹಾರ್ ಒಂದು ಜಿಲ್ಲೆಯಲ್ಲಿ ಲಿಂಗ ಅನುಸಾರ 6ರಿಂದ 14 ವರ್ಷದ ಮಕ್ಕಳ ದಾಖಲಾತಿ. ಈ ದಾಖಲಾತಿಯಲ್ಲಿ ಲಿಂಗ ಹುಡುಗ ಮತ್ತು ಹುಡುಗಿ, ದಾಖಲಾತಿ ಶಾಲೆಗೆ ದಾಖಲಾದವರ ಶೇಕಡಾವಾರು, ಶಾಲೆಯಿಂದ ಹೊರಗುಳಿದವರು, ಹೌದಾ? ಇದು ಹಾಕ್ತಕ್ಕಂಥ ನೋಡಿ, ಇದು ಲಿಂಗ, ಇದು ಶಾಲೆಯಿಂದ ಹೊರಗುಳಿದವರು. ಇಲ್ಲಿ ಶಾಲೆಗೆ ದಾಖಲಾದವರು ಶೇಕಡಾವಾರು ನೋಡಿ, ಹುಡುಗರು ಶಾಲೆಗೆ ದಾಖಲಾದವರು 91.5, ಶಾಲೆಯಿಂದ ಹೊರಗುಳಿದವರು 8.5. ಅದೇ ರೀತಿಯಾಗಿ ದಾಖಲಾದವರು ಡಾಟಾಗಳನ್ನು ತಮ್ಮೆದುರಿಗೆ ತೋರಿಸ್ತಾ ಇದ್ದೇನೆ. 91, ಅದರಲ್ಲಿ ಹುಡುಗಿಯರು 58.6, ಒಟ್ಟಾರೆ ದಾಖಲಾದವರು 78.0, ದಾಖಲಾಗಲಾರದೆ ಉಳಿತಕ್ಕಂಥವ್ರು 22 ಪಾಯಿಂಟ್ ಇದು 22. ಹೀಗೆ ನಾವುಗಳನ್ನು ಈ ಸ್ತಂಭ ರೇಖಾಚಿತ್ರ ಸ್ತಂಭ ಹಾಗೂ ಅದರ ಉಪಸ್ತಂಭಗಳನ್ನು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಘಟಕಗಳನ್ನು ತೋರಿಸುತ್ತೇವೆ. ಈ ಉದಾಹರಣೆಗೆ ತಮಗೆ ತೋರಿಸಿದ ಪ್ರಕಾರ 6ರಿಂದ 14 ವಯೋಮಾನದ ಒಟ್ಟು ಮಕ್ಕಳ ಜನಸಂಖ್ಯೆಯ ತೋರಿಸುತ್ತದೆ. ಅದರಲ್ಲಿ ಘಟಕಗಳ ದಾಖಲಾದ ಹಾಗೂ ದಾಖಲಾಗದ ಪ್ರಮಾಣವನ್ನು ತೋರಿಸುತ್ತವೆ. ಘಟಕ ಸ್ತಂಭ ರೇಖಾಚಿತ್ರ ಒಂದು 4.3ರಲ್ಲಿ ತೋರಿಸಿರುವಂತೆ ನೀಡಲಾದ ವಯಸ್ಸಿನ ಗುಂಪಿನ ಹುಡುಗರು, ಹುಡುಗಿಯರು ಹಾಗೂ ಒಟ್ಟು ಮಕ್ಕಳ ವಿವಿಧ ಘಟಕಗಳನ್ನು ಹೊಂದಿರತಕ್ಕಂಥದ್ದು. ಸ್ತಂಭ ರೇಖಾಚಿತ್ರವನ್ನು ರಚಿಸಲು ಮೊಟ್ಟ ಮೊದಲು ಸ್ತಂಭದ ಒಟ್ಟು ಮೌಲ್ಯಗಳನ್ನು ಸಮನಾಗಿರಬೇಕು. ಎತ್ತರವನ್ನು ಹೊಂದಿರುವ ಸ್ತಂಭ ರೇಖಾಚಿತ್ರ ಎಕ್ಸ್ ಅಕ್ಷರ ಮೇಲೆ ರಚಿಸಬೇಕು. ಸ್ತಂಭದ ದತ್ತಾಂಶ 100 ಘಟಕಗಳನ್ನಾಗಿ ಮಾಡಿಕೊಂಡು ಅದರ ಎತ್ತರವನ್ನು ಶೇಕಡಾವಾರು ರೂಪದಲ್ಲಿ ತೋರಿಸಬೇಕು. ಇಲ್ಲದಿದ್ದಲ್ಲಿ ಸ್ತಂಭ ಎತ್ತರ ಒಟ್ಟು ಮೌಲ್ಯಕ್ಕೆ ಸಮನಾಗಿ ಘಟಕ ಪ್ರಮಾಣ ಅನುಗುಣವಾಗಿ ಎತ್ತರವನ್ನು ಏಕಮಾನ ವಿಧಾನ ಉಪಯೋಗಿಸಿಕೊಂಡು ಲೆಕ್ಕಾಚಾರ ಮಾಡಲಾಗುತ್ತದೆ. ಸ್ತಂಭವನ್ನು ವಿಭಾಗಿಸಲು ಸಣ್ಣ ಘಟಕಗಳಿಗೆ ಪ್ರಾಶಸ್ತ್ಯ ನೀಡಲಾಗುತ್ತದೆ. ಇವುಗಳನ್ನು ಈ ಡಾಟಾನೇ ಈ ಒಂದು ಸ್ತಂಭ ರೇಖಾಚಿತ್ರದಲ್ಲಿ ತೋರಿಸಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಬಿಹಾರ್ ಜಿಲ್ಲೆಯಲ್ಲೊಂದರಲ್ಲಿ ಪ್ರಾಥಮಿಕ ಹಂತದಲ್ಲಿ ಶಾಲೆಗೆ ಸೇರಿಕೊಂಡವರ ಸಂಖ್ಯೆ ಘಟಕ ಸ್ತಂಭ ಚಿತ್ರ. ಈ ಗಾಢವಾಗಿ ತೋರಿಸಿರ್ತಕ್ಕಂಥದ್ದು ಶಾಲೆಗೆ ಹೋದವರು, ಸ್ವಲ್ಪ ತೆಳುವಾಗಿ ಕಾಣಿಸ್ತಕ್ಕಂಥವ್ರು ಶಾಲೆಗೆ ದಾಖಲಾದವರು ಅಥವಾ ಶಾಲೆಗೆ ಸೇರಿಕೊಂಡವರು, ಗಾಢ ಇರ್ತಕ್ಕಂಥದ್ದು ಶಾಲೆಗೆ ಹೋಗದವರು. ಇಲ್ಲಿ ಹುಡುಗರು ನೋಡಿ, ಈ ಭಾಗನ ಏನು ಹಾಕ್ತಾ ಇದ್ದಿಲ್ಲ, ಇಲ್ಲಿಂದ ಇದು ಶಾಲೆಗೆ ಹೋಗುವವರು, ಹುಡುಗರು ಮತ್ತು ಹುಡುಗಿಯರು ಒಟ್ಟು.
ಹೌದಾ? ಇದು ಈ ಗಾಢ ಏನು ಕಾಣ್ತಲ್ಲ, 8.5, 4.4, ಟೋಟಲ್ 22.0. ಈ ರೀತಿ ಈ ಸ್ತಂಭ ರೇಖಾಚಿತ್ರಕ್ಕೂ ಮತ್ತು ಈ ಕೋಷ್ಟಕಕ್ಕೂ ಏನಿದೆ ಅಂತಂದರೆ ಒಂದು ಸಂಬಂಧ ಇದೆ. ಈ ಕೋಷ್ಟಕದ ಮೇಲೆ ಈ ಸ್ತಂಭ ರೇಖಾಚಿತ್ರವನ್ನು ಹಾಕಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಉಳಿದಿದ್ದು ನಾಳೆ ಕ್ಲಾಸ್ನಲ್ಲಿ ಹೇಳ್ತಾ ಇದ್ದೇನೆ.